ನಮಸ್ಕಾರಗಳು ಸ್ನೇಹಿತರ, ಇವತ್ತು ನಮ್ಮ Hosa Jodi ಚಾನಲಲ್ಲಿ ಪರಿಚಯಿಸುತ್ತಿರುವಂತಹ ಹುಡುಗಿ ಸುಂದರ ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಶ್ರುತಿ ಅಂತ. ಅವರು ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವರು. ವಯಸ್ಸು ಇಪ್ಪತ್ತೈದು ವರ್ಷ, ಎತ್ತರ ಐದು ಪಾಯಿಂಟ್ ನಾಲ್ಕು ಅಡಿ ಎಂದು ತಿಳಿಸಲಾಗ್ತಿದೆ. ಇವರು ಬಿ ಕಾಮ್ ಪದವಿಯನ್ನು ಮುಗಿಸಿಕೊಂಡು ಈಗ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ಅವರು ನಮ್ಮಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಈಗ ಅವರಿಗೆ ಯಾವ ರೀತಿ ಗಂಡು ಬೇಕು ಎಂದು ಕೂಡ ಹೇಳಿದ್ದಾರೆ ನೋಡಿ. ಶ್ರುತಿ ಅವರಿಗೆ ಜೀವನ ಸಂಗಾತಿಯಾಗಿ ಬೇಕಾಗಿರುವುದು ಜವಾಬ್ದಾರಿಯುತ, ಕುಟುಂಬವನ್ನು ಪ್ರೀತಿಸುವ ಸರಳ ಸ್ವಭಾವದವರು ಬೇಕು ಎಂದು ಬಯಸುತ್ತಿದ್ದಾರೆ. ಸ್ವಲ್ಪ ಶಿಕ್ಷಣವನ್ನು ಹೊಂದಿರೋದು ಸಾಕು, ಆದರೆ ಮನುಷ್ಯತ್ವ ತುಂಬಿರಬೇಕು ಎಂಬುದು ಅವರ ನಿರೀಕ್ಷೆಯಾಗಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ಅವರ ತಂದೆ ಸರ್ಕಾರಿ ನೌಕರರು, ತಾಯಿ ಗೃಹಿಣಿ, ಒಬ್ಬ ತಮ್ಮ ಇಂಜಿನಿಯರಿಂಗ್ ಓದುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ತುಂಬ ಒಗ್ಗಟ್ಟಿನ ಪ್ರೀತಿಯಿಂದ ಕೂಡಿದ ಕುಟುಂಬ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಶ್ರುತಿ ಬಹಳ ಶಾಂತ, ಸಹನಶೀಲ ಸ್ವಭಾವದವರು. ಓದಿನಲ್ಲಿ ಜೊತೆಗೆ ಕಿಚನ್ನಲ್ಲಿ ಹೊಸ ಹೊಸ ರುಚಿಯನ್ನು ತಿನಿಸುಗಳನ್ನು ಮಾಡುವ ಹವ್ಯಾಸವಿದೆ ಎಂದು ಕೂಡ ತಿಳಿಸಲಾಗ್ತಿದೆ. ಇವರಿಗೆ ಹಾಡು ಕೇಳೋದು, ಪ್ರವಾಸ ಹೋಗೋದು, ರುಚಿ ತಿನಿಸುಗಳನ್ನು ಮಾಡುವ ಹವ್ಯಾಸ ಇದೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಹಾಡು ಕೇಳೋದು, ಪ್ರವಾಸ ಹೋಗೋದು ಅವರಿಗೆ ತುಂಬ ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಬಾಲ್ಯದಲ್ಲೇ ಕುಟುಂಬಕ್ಕೆ ಕೆಲವು ಆರ್ಥಿಕ ಕಷ್ಟಗಳು ಬಂದಾಗ ಶ್ರುತಿ ತಮ್ಮ ಓದನ್ನು ಮುಂದುವರೆಸಿಕೊಂಡು ಜೊತೆಗೆ ಪಾರ್ಟ್ ಟೈಮ್ ಕೆಲಸವನ್ನು ಮಾಡಿ ಮನೆಗೆ ಸಹಾಯವನ್ನು ಮಾಡಿದ ಅನುಭವವಿದೆ. ಅಷ್ಟು ಹೊಣೆಗಾರಿಕೆಯ ಹುಡುಗಿ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರಿಗೆ ಮದುವೆಯ ಬಗ್ಗೆ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಅವರಿಗೆ ಮದುವೆ ಎಂದರೆ ಕೇವಲ ಇಬ್ಬರ ಸಂಬಂಧವಲ್ಲ, ಅದು ಇಬ್ಬರು ಕುಟುಂಬಗಳ ಒಗ್ಗಟ್ಟು ಆಗಿರಬೇಕು ಎಂಬ ನಂಬಿಕೆಯನ್ನು ಹೊಂದಿದ್ದಾರೆ. ಪರಸ್ಪರ ಗೌರವ, ನಂಬಿಕೆ, ಪ್ರೀತಿ ಇದ್ದರೆ ಜೀವನ ಸುಂದರವಾಗುತ್ತದೆ ಎಂದು ಇವರು ನಂಬುತ್ತಿದ್ದಾರೆ. ಫ್ರೆಂಡ್ಸ್, ಅಂತಿಮ ಆಹ್ವಾನ, ಇಂತಹ ಹೊಣೆಗಾರಿಕೆ ಮತ್ತು ಪ್ರೀತಿ ತುಂಬಿರುವ ಶ್ರುತಿಯವರ ಜೊತೆಗೆ ನಿಜವಾಗಿಯೂ ಹೊಸ ಜೀವನವನ್ನು ಕಟ್ಟಿಕೊಳ್ಳಲು ಆಸಕ್ತಿ ಇದ್ದರೆ ದಯವಿಟ್ಟು ನಮ್ಮ Hosa Jodi ತಂಡವನ್ನು ಸಂಪರ್ಕಿಸಿ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ ಎಂದು ಕೂಡ ಅವರು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.